ಕರಳು ಹಿಂಡುತ್ತಿದೆ ಬಾವಿಗೆ ಬಿದ್ದ ಮಗುವಿನ ಶಬ್ದ. ಅಮ್ಮ ಅಮ್ಮ ಅಂತ ಅಳುತ್ತಲೇ ಇದೆ ಪುಟಾಣಿ ಕಂದಮ್ಮ. ಅಮ್ಮನ ಮಡಿಲಿಗಾಗಿ ಹಾತೊರಿತಾ ಇದ್ದಾನೆ satvik. ಮಡಿಲು ಸೇರೋಕೆ ಎದುರು ನೋಡ್ತಾ ಇದ್ದಾನೆ ಬಾಲಕ. 18 ಗಂಟೆಗಳ ಕಾಲ ಹಸಿವಿನಿಂದ ಬಳಲ್ತಾ ಇದ್ದಾನೆ satvik. Vijayapura ದಲ್ಲಿ ಮಗು ರಕ್ಷಣೆಗೆ ಕೇವಲ 3 ಇಂಚು ಮಾತ್ರ ಬಾಕಿ ಇದೆ. ಸತತವಾಗಿ 18 ಗಂಟೆಗಳ ಕಾಲ ಹಸಿವಿನಿಂದ ಮಗು ಬಳಲ್ತಾ ಇದೆ. 18 ಗಂಟೆಗಳ ಕಾಲದಿಂದಲೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ನೀರು ಹಾಲು ಏನನ್ನು ಕುಡಿಯದೆ ಕಂದಮ್ಮ ಸೊರಗಿ ಹೋಗಿದೆ. ಕೊಳವೆ ಬಾವಿಯಲ್ಲಿ ಸುರಕ್ಷಿತವಾಗಿದ್ದಾನೆ satvik ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅಳುವ ಶಬ್ದ ಕೇಳಿದೆ. ಇದರಿಂದ ಅವರ ಪೋಷಕರಿಗೆ ಒಂದು ಭರವಸೆ, ಒಂದು ಜೀವ ಬಂದ ಹಾಗೆ ಆಗಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಕ್ಷಣಾ ಕಾರ್ಯಾಚರಣೆ ಕಂಪ್ಲೀಟ್ ಆಗತ್ತೆ. ಮಗು ಅಳುತ್ತಿರುವಂತ ಶಬ್ದ ಕೇಳಿಸ್ಕೊಳ್ತಾ ಇದೆ ನೋಡಿ. 18 ಗಂಟೆಗಳು ಅಂತ ಅಂದ್ರೆ ನೀರು ಹಾಲು ಏನೂ ಇಲ್ಲದೆ ಆ ಜೀವ ಅಲ್ಲಿದೆ ಅಂತ ಅಂದ್ರೆ ನಿಜವಾಗ್ಲೂ ಆ ಪೋಷಕರಿಗೆ ಎಷ್ಟರ ಮಟ್ಟಿಗೆ ಅದು ನೋವಾಗ್ತಾ ಇರ್ಬೋದು. ಆದ್ರೆ ಒಂದು ಭರವಸೆ, ಒಂದು ನಿಟ್ಟುಸಿರು ಬಿಡುವಂತ ಸಮಯ ಏನು ಅಂತಂದ್ರೆ ಮಗು ಅಳ್ತಾ ಇರೋದು ಕೇಳಿಸ್ತಾ ಇದೆ ಅಂತ. ಅಮ್ಮ ಅಮ್ಮ ಅಂತ ಆ ಮಗು ಕರೀತಾ ಇದೆ. ಇತ್ತ ಪೋಷಕರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ದೇವರ ಮೊರೆ ಹೋಗಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಈ ರಕ್ಷಣಾ ಕಾರ್ಯಾಚರಣೆ ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನು 3 ಇಂಚು ಮಾತ್ರ ಬಾಕಿ ಇದೆ ಮಗುವನ್ನ ಸಿಬ್ಬಂದಿ ರೀಚ್ ಆಗೋದಕ್ಕೆ. ನಿರಂತರವಾದಂತ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಬರೋಬ್ಬರಿ 18 ಗಂಟೆಗಳಿಂದಲೂ ಕೂಡ ಈ ಒಂದು ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಈಗ ಮಗು ಅಳುತ್ತಿರುವಂತ ಶಬ್ದ ಕೂಡ ಕೇಳಿದೆ. ಇನ್ನು 3 ಇಂಚು ಮಾತ್ರ ಬಾಕಿ ಇರುವಂತ ಹಿನ್ನೆಲೆಯಲ್ಲಿ ಆದಷ್ಟು ಬೇಗ ಕಾರ್ಯಾಚರಣೆ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಸರಿ.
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 ಎಸ್ ನೋಡಿ, ಮಗು ಕೂಡ ಕಿರಿಸ್ತಾ ಇರುವಂತ ಧ್ವನಿ ಕೇಳಿಸ್ತಾ ಇದೆ. ಅಂದ್ರೆ ಒಂದು ಪೋಷಕರಿಗೆ ಭರವಸೆ, ಮಗು ಬದುಕಿದೆ ಅನ್ನುವಂಥದ್ದು. ಯಾಕಂದ್ರೆ 18 ಗಂಟೆಗಳ ಕಾಲ ನೀರು ಹಾಲು ಏನೂ ಇಲ್ಲದೆ ಮಗು ಇರುತ್ತೆ ಅಂತಂದ್ರೆ ಆ ಪೋಷಕರ ಆ ಸಂಕಟ ಎಷ್ಟು ಮಟ್ಟಿಗಿರುತ್ತೆ ಅನ್ನೋದು ಅದು ಹೆತ್ತವ್ರಿಗೆ ಮಾತ್ರ ಗೊತ್ತಾಗ್ತಾ ಇರುತ್ತೆ. ಆದ್ರೆ ಖುಷಿಯ ವಿಚಾರ ಏನು ಅಂತ ಅಂದ್ರೆ ಮಗು ಅಳ್ತಾ ಇದೆ, ಶಬ್ದ ಕೇಳ್ತಾ ಇದೆ ಅಂತ ನೀವು ಕೇಳಿಸ್ಕೊಂಡ್ರಿ ಅದು ಕಿರಿಸ್ತಾ ಇರುವಂತ ಶಬ್ದವನ್ನ. ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಸತತವಾಗಿ 18 ಗಂಟೆಗಳ ಕಾರ್ಯಾಚರಣೆ ಇದು. ಇನ್ನೇನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದೆ ಕಂಪ್ಲೀಟ್ ಆಗೋದಕ್ಕೆ. ಈ ಕಾರ್ಯಾಚರಣೆ 3 ಇಂಚ್ ಮಾತ್ರ ಬಾಕಿ ಇದೆ. ಆದಷ್ಟು ಬೇಗ ಈ ಕಾರ್ಯಾಚರಣೆ ಸಕ್ಸಸ್ ಆಗಬೇಕು ಅಂತ ಕೂಡ ಸಿಬ್ಬಂದಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ತಾಯಿ ಮತ್ತು ಅವರ ಪೋಷಕರು ದೇವರ ಮೊರೆ ಹೋಗಿದ್ದಾರೆ. ಆದಷ್ಟು ಬೇಗ ಮಗ ಆಚೆ ಬರ್ಲಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಇಡೀ ಊರಿನ ಗ್ರಾಮಸ್ಥರು ದೇವರ ಮೊರೆ ಹೋಗಿದ್ದಾರೆ. ಹಾಗೆಯೇ ವೈದ್ಯಕೀಯ ಟ್ರೀಟ್ಮೆಂಟ್ ಅನ್ನ ತಕ್ಷಣಕ್ಕೆ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಮಗುವನ್ನ ಆಚೆ ಕರ್ಕೊಂಡು ಬರ್ತಾ ಇದ್ದ ಹಾಗೇನ ಆಕ್ಸಿಜನ್ ವ್ಯವಸ್ಥೆ ಬೇಕಾಗತ್ತೆ. ಯಾಕಂದ್ರೆ ಅಷ್ಟು ಅಡಿ ಆಳದಲ್ಲಿ 20 ಅಡಿ ಆಳ ಅಂತ ಅಂದ್ರೆ ಅದೇನು ಸುಮ್ಮನೆ ಅಲ್ಲ, ಉಸಿರುಗಟ್ಟುವ ವಾತಾವರಣ ಇರುತ್ತೆ. ನಾರ್ಮಲ್ ಆಗಿ ನಮ್ಗಳಿಗೆ ಅದು ಕಷ್ಟ ಆಗುತ್ತೆ, ಇನ್ನು 2 ವರ್ಷದ ಮಗು ಅಂತ ಅಂದ್ರೆ ಇನ್ನೂ ತೀರಾ ಕಷ್ಟ ಆಗುತ್ತೆ. ಹಾಗಾಗಿ ಆ ಮಗುನ ಹೊರಗಡೆ ತೆಗೆದುಕೊಂಡು ಬರ್ತಿದ್ದ ಹಾಗೇನೆ ಆಕ್ಸಿಜನ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಡಾಕ್ಟರ್ಸ್ಗಳು ಕೂಡ ಅಲ್ಲೇ ಬೀಡ್ಬಿಟ್ಟಿದ್ದಾರೆ. ಅಲ್ಲೇ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಳ್ಳಲಾಗಿದೆ. ತಕ್ಷಣಕ್ಕೆ ಸ್ಥಳೀಯ ಹಾಸ್ಪಿಟಲ್ಸ್ ಯಾವ್ದಿದೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಟ್ರೀಟ್ಮೆಂಟ್ ಅನ್ನ ಮಾಡಬೇಕು ಅಂತ. ಇನ್ನೊಂದು ಕಡೆಯಲ್ಲಿ ಕಾರ್ಯಾಚರಣೆಯನ್ನ ಬೇಗ ಬೇಗ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಗು ಅಳ್ತಾ ಇರೋದು ಕೇಳಿಸ್ಕೊಳ್ತಾ ಇದ್ದಾರೆ. ಮತ್ತೆ ಹತ್ತು ಹತ್ತು ಸುಸ್ತಾದ್ರೆ ಯಾವುದೇ ರೀತಿಯಾದಂಥ ಆಹಾರವನ್ನು ಕೊಟ್ಟಿಲ್ಲ, ನೀರನ್ನು ಕೂಡ ಸೇವಿಸಿಲ್ಲ, ಭಯ ಕೂಡ ಆಗಿರುತ್ತೆ ಮಕ್ಕಳಿಗೆ. ಎಲ್ಲಿದ್ದೀವಿ, ಏನ್ ಮಾಡ್ತಿದೀವಿ, ಏನಾಗಿದೆ, ನನ್ನನ್ನು ರಕ್ಷಣೆ ಮಾಡ್ತಾರೆ, ಇದ್ಯಾವ್ದ್ರ ಅರಿವು ಕೂಡ ಆ ಪುಟ್ಟ ಕಂದಂಗೆ ಗೊತ್ತೇ ಇಲ್ಲ. ಬಟ್ ಅದು ಅಳ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಮಗುವನ್ನ ಆಚೆ ಕರ್ಕೊಂಡು ಬರಲಾಗತ್ತೆ. ಆ ನಿಟ್ಟಿನಲ್ಲಿಗೆ ಈ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇರೋದು. ಒಂದು ಸಮಾಧಾನ ಏನು ಅಂತಂದ್ರೆ ಮಗು ಅಳ್ತಾ ಇದೆ, ಮಗು ಧ್ವನಿ ಕೇಳ್ತಾ ಇದೆ. ಆ ಹೆತ್ತ ಒಡಲಿನ ಸಂಕಟ ಅದ್ ಎಷ್ಟು ಮಟ್ಟಿಗಿರಬಹುದು ಅಂದ್ರೆ ಒಂದ್ ಅರ್ಧ ಗಂಟೆ ಮಗು ಕಣ್ಮುಂದೆ ಕಾಣಿಸ್ಕೊಂಡಿಲ್ಲ ಅಂದ್ರೆ ಅದರ ಆಘಾತ ಯಾವ ರೀತಿ ಆಗಿರುತ್ತೆ ಅನ್ನೋದು ಹೆತ್ತವ್ರಿಗೆ ಗೊತ್ತಿರುತ್ತೆ. ಅದರಲ್ಲಿ 18 ಗಂಟೆಗಳ ಕಾಲ ಮಗು ಈ ಥರದೊಂದು ಕೊಳವೆ ಬಾವಿಗೆ ಬಿದ್ದಿದೆ, ಆಚೆ ಬರ್ತೋನೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಮಗು ಅಳೋದು ಕೇಳಿಸುತ್ತೆ ಅಂತಂದ್ರೆ ಆ ತಂದೆ ತಾಯಿಗೆ ಸ್ವರ್ಗ ಸಿಕ್ತಂಗಾಗಿದೆ. ಇನ್ನೊಂದ್ ಕಡೆಯಲ್ಲಿ ತಂದೆ ತಾಯಿ ಕೂಡ ಖುಷಿಯ ಜೊತೆಗೆ ಅವರು ದೇವರ ಮೊರೆ ಕೂಡ ಹೋಗಿದ್ದಾರೆ. ಸಾತ್ವಿಕ್ ಅನ್ನೋ ಹೆಸರು ಇಟ್ಟಿದ್ದಾರೆ. ಮಗು ಬದುಕಿ ಬಂದ್ರೆ ನಾನು ದೇವರ ಹೆಸರನ್ನ ಇಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಒಳ್ಳೇದಾಗುತ್ತೆ ಅನ್ನುವಂಥ ಭರವಸೆಯನ್ನ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಈಗಾಗಲೇ ಕೆಲಸ ಕಾರ್ಯಗಳು ನಡೀತಾ ಇದೆ. ಬಹಳ ಬೇಗ ಬೇಗ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಸುರಕ್ಷಿತವಾಗಿ ಸಾತ್ವಿಕ್ ಇದ್ದಾನೆ ಅನ್ನುವಂಥದ್ದೇ ಈಗಿನ ಧೈರ್ಯ. ಬೋರ್ವೆಲ್ ಸುತ್ತ ಡ್ರಿಲ್ಲಿಂಗ್ ಮಾಡ್ತಾ ಇದ್ದಾರೆ ಸಿಬ್ಬಂದಿ, ನೀವು ಗಮನಿಸ್ತಾ ಇರ್ಬೋದು. ರಕ್ಷಣಾ ಕಾರ್ಯಾಚರಣೆ ವೇಳೆಯಲ್ಲೇ ಈ ಮಗು ಅಳುವಂತ ವಾಯ್ಸ್ ಕೂಡ ಕೇಳ್ತಾ ಇರೋದು ನೀವು ಕೂಡ ಕೇಳಿಸ್ಕೊಂಡ್ರಿ. ಆ ಮಗುಗೆ ಒಳಗಡೆ ಯಾವ ಥರದ ಪರಿಸ್ಥಿತಿಯಲ್ಲಿ ಇರುತ್ತೆ ಆ ಮಗು ಅನ್ನೋದನ್ನ ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಮಕ್ಳುಗಳು ಯಾವಾಗಲೂ ಒಂದ್ ಕಡೆ ನಿಂತಲ್ಲಿ ನಿಲ್ಲಲ್ಲ, ಕೂತಲ್ಲಿ ಕೂರಲ್ಲ ಅಂತ ಹೇಳ್ತಾ ಇರ್ತೀವಿ, ಓಡಾಡ್ತಾ ಇರ್ತೇವೆ. ಅಂಥದ್ರಲ್ಲಿ ಆ ಮಗು ಕೊಳವೆ ಬಾವಿ ಒಳಗೆ ಬಿದ್ದಿರೋದು. ಇನ್ನೇನು 10 ನಿಮಿಷ ಅಬ್ಬಬ್ಬ ಅಂದ್ರೆ 10 ನಿಮಿಷ, 10 ನಿಮಿಷದಲ್ಲಿ ಈ ಕಾರ್ಯಾಚರಣೆ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಕೂಡ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇನ್ನು 3 ಇಂಚು ಮಾತ್ರ ಬಾಕಿ ಇರೋದು. ಹಾಗಾಗಿ ಈ ಬಂಡೆ ಸಿಕ್ತು, ಕಲ್ಲು ಬಂಡೆ, ಅದರಿಂದ ಸ್ವಲ್ಪ ತಡವಾಯಿತು. ಇಲ್ಲಾಂದ್ರೆ ಇಷ್ಟೊತ್ತಿಗಾಗ್ಲೇನೆ ಕಾರ್ಯಾಚರಣೆ ಆಗ್ಬೇಕಾಗಿತ್ತು, ಮುಕ್ತಾಯ ಆಗ್ಬೇಕಾಗಿತ್ತು.